Hi ದೋಸ್ತ್ರ, ನಾನು ನಿಮ್ಮ ಆಬಿದ್. ನನ್ನ ಹೊಸ ಬ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಹೋಗ್ತಾ ಇರೋದು ಒಂದು ಒಳ್ಳೆ ಪ್ಲೇಸ್ಗೆ. ಅದು ಐತಿಹಾಸಿಕ ಪ್ಲೇಸ್ ಆಗಿದೆ ಫ್ರೆಂಡ್ಸ್. ಆ ಪ್ಲೇಸ್ ಬಗ್ಗೆ ನಿಮ್ಗೆ ಎಲ್ಲ ಪೂರ್ತಿ ಮಾಹಿತಿಯನ್ನು ಕೊಡ್ತೀನಿ. ಆ ಪ್ಲೇಸ್ ಯಾವುದು ಅಂತ ನಾ ನಿಮಗೆ ಹೇಳಲ್ಲ, ನೀವೇ ಕಮೆಂಟ್ ಮುಖಾಂತರ ನಮ್ಗೆ ತಿಳಿಸ್ಬೇಕು. ಆ ಪ್ಲೇಸ್ ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಗೆ. ಆ ಪ್ಲೇಸ್ ಯಾವ್ದಿದೆ ಅಂತ ಕಮೆಂಟ್ ಮುಖಾಂತರ ನಮ್ಗೆ ಹೇಳಿ. ಹಾಯ್ ದೋಸ್ತ್ರ, ಇವತ್ತು ನಾ ನನ್ನ ಫ್ರೆಂಡ್ ಬಂದಿದ್ದೀವಿ. ನಮ್ ಫ್ರೆಂಡ್ ತುಕಾರಾಮ್ ಅಂತ ತೋರಿಸ್ತೀನಿ ನೋಡಿ.
ಹಾಯ್ ಫ್ರೆಂಡ್ಸ್, ನಾವು ಹೋಗ್ತಾ ಇರೋದು ಲೊಕೇಶನ್ ತುಂಬಾ ಅದ್ಭುತವಾಗಿದೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್ ದೋಸ್ತರ, ನಾವು ಹೊರಟಿರೋದು ಒಂದು ಐತಿಹಾಸಿಕ ನಗರಕ್ಕೆ. ಆ ನಗರದಲ್ಲಿ ಏನೇನಿರುತ್ತೆ ಅಂತ ನಿಮ್ಗೆ ಮುಂದೆ ತೋರಿಸ್ತೀವಿ. ಮುಂದೆ ಹಿಂಗೆ ವಿಡಿಯೋ ನೋಡಿ. ನಾವು ಮುಂಜಾನೆ ಎಂಟು ಗಂಟೆಗೆ ಜಾಗ ಬಿಟ್ಟಿದ್ದೀವಿ ಫ್ರೆಂಡ್ಸ್. ಈಗ ಹನ್ನೊಂದು ಗಂಟೆ ಆಗಿದೆ. ನಾವು ಹೋಗಿ ಇನ್ನೊಂದು ಹತ್ ಒಂದ್ ನಾಲ್ಕು ಕಿಲೋಮೀಟರ್ ಇದೆ ಫ್ರೆಂಡ್ಸ್, ಹೋಗಿ ತಲುಪ್ತೀವಿ. ಅಲ್ಲಿ ಇರೋದು ಲೊಕೇಶನ್ ನಿಮ್ಗೆಲ್ಲ ತೋರಿಸ್ತೀವಿ. ಮುಂದೆ ಹಿಂಗೆ ವಿಡಿಯೋ ನೋಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ತುಂಬಾ ಕಡಿಮೆ ಸಬ್ಸ್ಕ್ರೈಬರ್ ಇದ್ದಾರೆ, ಅದಕ್ಕಾಗಿ ವ್ಯೂಸ್ ಜಾಸ್ತಿ ಹೋಗ್ತಾ ಇಲ್ಲ. ಅದಕ್ಕಾಗಿ ಫ್ರೆಂಡ್ಸ್ ನೀವು ತಪ್ಪದೇ ನಮಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಮುಂದೆ ಹಿಂಗೆ ಒಳ್ಳೆ ಒಳ್ಳೆ ಪ್ಲೇಸ್ ನಿಮ್ಗೆ ತೋರಿಸ್ತೀವಿ ಫ್ರೆಂಡ್ಸ್. ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಹೀಗೆ ಹೋದ್ರೆ ಏನ್ ಪ್ರಯೋಜನ ಇಲ್ಲ ಫ್ರೆಂಡ್ಸ್. ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಟಿಕೆಟ್ ಕೌಂಟರ್ ಇದೆ. ಒಬ್ಬರಿಗೆ ಇಪ್ಪತ್ತೈದು ರೂಪಾಯಿ ಟಿಕೆಟ್ ಅಂತೆ. ಮುಂದೆ ನೋಡೋಣ ಯಾವ್ಯಾವ ತರಹದ ಪ್ಲೇಸ್ಗಳಿದಾವೆ ಅಂತ. ಇಲ್ಲಿ ಹೇಳಿರೋ ಪ್ರಕಾರ ನಾಲ್ಕು ಗುಹಾಲಯಗಳಿದಾವೆ ಅಂತ ಇವಾಗ್ಲೇ ಟಿಕೆಟ್ ತಗೊಳ್ಳುವಾಗ ಹೇಳಿದ್ರು ಫ್ರೆಂಡ್ಸ್ ಅವರು. ಮುಂದೆ ನೋಡೋಣ ಯಾವ್ಯಾವ ತರಹ ಅವು ನಾಲ್ಕು ಗುಹಾಲಯಗಳು ಇದಾವೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗಿದೆ ವೆದರು, ನೋಡೋಕೆ ತುಂಬಾ ಮಸ್ತ್ ಆಗಿದೆ ಫ್ರೆಂಡ್ಸ್. ಮುಂದೆ ನೋಡೋಣ ಹೇಗಿರ್ತವೆ ಅಂತ. ಇವು ಎಲ್ಲ ಬಾದಾಮಿ ಚಾಲುಕ್ಯರ ಕಟ್ಟಿ ಕಟ್ಟಿಸಿರುವ ಗುಹಾಲಯಗಳು ಫ್ರೆಂಡ್ಸ್ ಇವೆಲ್ಲ. ಈ ಗುಹಾಲಯ ನಾಲ್ಕು ಗುಹಾಲಯಗಳಿದಾವೆ ಅಂತೆ. ಆ ಗುಹಾಲಯ ಯಾವ್ಯಾವ ಅಂತ ಮುಂದೆ ತೋರಿಸ್ತೀವಿ. ಹಿಂಗೆ ವಿಡಿಯೋ ಮುಂದೆ ನೋಡಿ.
ಮೊದಲನೇ ಗುಹಾಲಯ ಹೇಗಿರುತ್ತೆ ನೋಡೋಣ ಬನ್ನಿ. ಇದು ಮೊದಲನೇ ಗುಹಾಲಯ ಸ್ನೇಹಿತರೆ. ಇದು ಒಂದು ದೊಡ್ಡ ಕಲ್ಲಿನಲ್ಲಿ ಕೆತ್ತಿಸಿದ್ದಾರೆ. ಹೇಗಿದೆ ಅಂತ ಒಳಗಡೆ ಹೋಗಿ ನೋಡೋಣ ಬನ್ನಿ. ನೋಡಿ, ಒಂದು ದೊಡ್ಡ ಕಲ್ಲಿನಲ್ಲಿ ಯಾವ ತರ ಮೂರ್ತಿಗಳನ್ನು ಮಾಡಿದ್ದಾರೆ, ಹಾಗೆ ಒಂದು ಗುಹೆಯನ್ನು ಮಾಡಿದ್ದಾರೆ ಅಂತ ನೋಡಿ. ಬನ್ನಿ ನೋಡೋಣ ದೋಸ್ತರ, ಮುಂದೆ ಯಾವ್ಯಾವ ತರಹ ಗುಹಾಲಯಗಳು ಇದಾವೆ ಅಂತ. ದೋಸ್ತರ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನೂ ಬಹಳ ತೋರ್ಸೋದೈತಿ ಮುಂದೆ, ಹಂಗ ನೀವು ವಿಡಿಯೋ ನೋಡ್ರಿ.
ನೋಡಿ ಅಪ್ಪ, ತುಂಟ ಕೋತಿಗಳದಾವಂತ ಎಚ್ಚರಿಕೆ ಬೇರೆ ಹಾಕ್ಯಾರ. ಏನೇನ್ ಎತ್ಕೊಂಡ್ ಹೋಗ್ತಾವ ನೋಡ್ಕೋಬೇಕು ಫ್ರೆಂಡ್ಸ್.
ಸ್ನೇಹಿತರೆ, ನಾವು ಬಂದಿರೋದು ಈಗ ಎರಡನೇ ಗುಹಾಲಯಕ್ಕೆ. ಒಳಗಡೆ ಹೋಗಿ ನೋಡೋಣ ಬನ್ನಿ ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್. ಕಲ್ಲಿನಲ್ಲಿ ಯಾವ ತರಹ ಕಲಾಕೃತಿಗಳನ್ನು ಮಾಡಿದ್ದಾರೆ ಇವರಂತ, ಎಷ್ಟು ಅದ್ಭುತವಾಗಿದೆ ನೋಡೋಕೆ, ಮಸ್ತ್ ಮಜಾ ಬರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಆದ್ರೂ ಈ ಬಾದಾಮಿ ಐತಿಹಾ ಐತಿಹಾಸಿಕ ಸ್ಮಾರಕಕ್ಕೆ ಭೇಟಿ ನೀಡಬೇಕು ಫ್ರೆಂಡ್ಸ್. ಮೇಲ್ಗಡೆಯಿಂದ ನಿಮ್ಗೆ ಬಾದಾಮಿಯ ಅದ್ಭುತ ನೋಟವನ್ನು ತೋರಿಸ್ತೀವಿ ನೋಡಿ ಫ್ರೆಂಡ್ಸ್. ನೋಡಿ ವೆದರ್ ಎಷ್ಟು ಚೆನ್ನಾಗಿದೆ ಹಾಗೂ ಬಾದಾಮಿಯಲ್ಲಿ ಅಂತ ಕಲ್ಲುಗಳು ಎಲ್ಲಿ ನೋಡಿದರೂ ಬರೀ ಕಲ್ಲುಗಳು ಕಾಣ್ತಾ ಇದಾವೆ ಫ್ರೆಂಡ್ಸ್. ನೋಡಿ ಅಲ್ಲಿ ದೊಡ್ಡ ಗುಡ್ಡ ಇದೆ ಫ್ರೆಂಡ್ಸ್. ಈ ಇಲ್ಲಿ ಆದ್ಮೇಲೆ ನೆಕ್ಸ್ಟ್ ಅಲ್ಲೇ ಹೋಗೋದು ಫ್ರೆಂಡ್ಸ್. ಅಲ್ಲೂ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀವಿ ನೋಡಿ. ಈ ಬಂಡೆಗಲ್ ಮೇಲೆ ರಾಜರ ಮನೆ ಇತ್ತಂತೆ. ಇಲ್ಲಿ ಹೋಗುವ ದಾರಿ ಇದೆ ಫ್ರೆಂಡ್ಸ್. ಅದಕ್ಕೆ ಮೇಲ್ಗಡೆ ಆ ಮೇಲ್ಗಡೆ ನೋಟ ನೋಡಿ ಫ್ರೆಂಡ್ಸ್, ಅಲ್ಲಿ ಹೋಗುವ ದಾರಿ ಇದೆ ಇಲ್ಲಿಂದ. ಅದು ಇವಾಗ ಬಂದ್ ಮಾಡಿದ್ದಾರೆ, ಯಾಕೋ ಗೊತ್ತಿಲ್ಲ, ಅದು ಬಂದ್ ಮಾಡಿದ್ದಾರೆ, ಅದಕ್ಕಾಗಿ ಹೋಗೋಕ್ಕಾಗ್ಲಿಲ್ಲ. ಆ ಪ್ಲೇಸ್ ನಿಮ್ಗೆ ತೋರ್ಸೋಕ್ ಆಗ್ಲಿಲ್ಲ ಫ್ರೆಂಡ್ಸ್.
ದೋಸ್ತರ, ಇವಾಗ ನೋಡ್ತಾ ಇರೋದು ಮೂರನೆಯ ಗುಹಾಲಯ. ಈ ಮೂರನೇ ಗುಹಾಲಯದಲ್ಲಿ ಯಾವ್ಯಾವ ತರಹದ ಮೂರ್ತಿಗಳನ್ನು ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಎಷ್ಟು ಅದ್ಭುತ ಸುಂದರವಾಗಿದೆ ಫ್ರೆಂಡ್ಸ್ ಈ ಮೂರ್ತಿ. ನೋಡಿ, ಒಳಗಡೆ ಒಂದು ಕಲ್ಲಿನಲ್ಲಿ ಈ ತರ ಮಾಡಿದ್ದಾರೆ ಫ್ರೆಂಡ್ಸ್. ದೋಸ್ತರ, ಇದು ಬಾದಾಮಿ ಚಾಲುಕ್ಯರ ನಾಲ್ಕನೆಯ ಗುಹಾಲಯ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಅಂತ ಬಾದಾಮಿಯ ಒಂದು ಐತಿಹಾಸಿಕ ಸ್ಥಳ. ಇದು ಕೊನೆಯ ಘಟ್ಟ. ಹೀಗೆ ನಮ್ಮ ಇನ್ನಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಮೈಕನ್ ಬೆಲ್ ಐಕನ್ ಅನ್ನ ಮಾಡೋದನ್ನ ಮರಿಬೇಡಿ. Okay friends, bye.
ಇದು ಬಾದಾಮಿಯ ಒಂದನೇ ಭಾಗ ವಿಡಿಯೋ ಆಗಿತ್ತು ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ಇನ್ನು ಎರಡು ದಿವಸದಲ್ಲಿ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಇನ್ನೂ ಹೆಚ್ಚು ಸಬ್ಸ್ಕ್ರೈಬರ್ ಆಗಿಲ್ಲ, ಹಾಗಾಗಿ ವಿಡಿಯೋಗೆ ವ್ಯೂಸ್ ಹೋಗ್ತಾ ಇಲ್ಲ. ನೀವು ಎಷ್ಟು ಸಬ್ಸ್ಕ್ರೈಬರ್ ಮಾಡ್ತೀರಾ ಅಷ್ಟು ವ್ಯೂಸ್ ಹೋಗ್ತಾವೆ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ಪ್ಲೇಸ್ಗಳನ್ನು ನಿಮಗೆ ತೋರಿಸ್ತೀವಿ. ಭಾಗ ಎರಡು ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ವೇಟ್ ಮಾಡಿ ಸ್ನೇಹಿತರೆ.